ತಾಟೆ ಅನ್ನುವಂತ ಏನು ಕೋಣ ಇತ್ತು, ಆ ಕೋಣ ಆಕ್ಚುಲಿ ಮೂಲತಃ ನಮ್ಮನೆದೇ ಕೋಣ.
ನಮ್ಮ King Thaate ಹೇಳ್ತಾ ಇದ್ದೀರಾ?
King Thaate ಕೋಣ ಇರುವೈಲ್ ಪಾಣಿಲದ ಸಸ ಇವರು ನಮ್ಮ ಫಸ್ಟ್ ಇರುವೈಲ್ ಇಲ್ಲ ಇರ್ಲಿಲ್ಲ, ಅದು ಚಂದ್ರಣ್ಣ ತಗೊಂಡೋಗಿದ್ರಲ್ಲ ಆ ಕೋಣ.
ಹೌದು, ರಾಜು ದೇವಡಿಗರ ಹತ್ರ.
ರಾಜು ದೇವಾಡಿಗರು ನನ್ನ ಮಾವನ ಮಗನೇ ಸ್ವಂತ.
ಹಾ.
ನಮ್ಮನೇಲಿ ಇದ್ದ ಕೋಣನ ನನ್ನ ಮಾವ ಇಲ್ಲಿ ತಾಡ್ತದೆ ಅಂತ ಹೇಳುವ ದೃಷ್ಟಿಯಿಂದ ಅದು ಅವ್ರ ಮನೆ ಕೊಟ್ಟಿದ್ದು.
ಕೋಣ
ಹನ್ನೊಂದರಿಂದ ನಾನು ಕೋಣ ಯಾವಾಗ ಕಟ್ಟಿದೆ ಅದೇ ಕೋಣ ಸತತವಾಗಿ ನಾಲ್ಕು ವರ್ಷ ಕಂಟಿನ್ಯೂ ಚಾಂಪಿಯನ್ ಚಾಂಪಿಯನ್ ಆಯ್ತು. ಸಬ್ ಜೂನಿಯರ್ ಇರ್ಬೋದು, ನಮ್ಮ ಹೆಸರಲ್ಲಿ byndoor durga friends ಸಮೃದ್ಧಿ ಪ್ರಸಿದ್ಧಿ ದೇವಾಡಿಗ ಅಂತ ಆ ಹೆಸರಲ್ಲಿ ನಾ ಕೋಣ ಓಡಿಸೋದು.
ನಿಮ್ಮ ನಿಮ್ಮ ಹೆಸರಲ್ಲೇ
ಆ ಹೆಸರಲ್ಲಿ ಕಂಟಿನ್ಯೂ ಸಬ್ ಜೂನಿಯರ್ ಆಯ್ತು, ಮತ್ತೆ ಎರಡು ಪರು ಹಾಕಿತ್ತು, ಎರಡು ಅಲ್ಲಲ್ಲಿ ಇರುವಾಗ ಕೂಡ ಆಯ್ತು.
ಸಬ್ ಜೂನಿಯರ್ ವಿಭಾಗದಲ್ಲಿ.
ಸೀನಿಯರ್ ಅಲ್ಲೂ ಕೂಡ ಬ್ಯಾಟಲ್ ಮಾಡಿದ ಆಟ. ಇಲ್ಲಿ ಕುಟ್ಟಿ ಮತ್ತೆ ಆ ಬೋಳ ಮಂಜು, ಮಂಜು ಅಂದ್ರೆ ಬೇಲಾಡಿ ಮಂಜು ಅಂತ ಹೇಳ್ತಾರಲ್ಲ, ಅದು ಕೋಣ ನಂದೆ.
ಓ
ಮತ್ತೆ ನಂದಳಿಕೆ ಮುಖೇಶ, ಅದೆಲ್ಲ ಕೋಣ ನಾನೇ ಕೊಟ್ಟಿರುವಂತ ಕೋಣ.
ಹಾ. ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಮ್ಮ ಜೊತೆ byndoor durga friends kambala ಕೋಣದ ಮಾಲೀಕರು byndoor sudheer devadigaರಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ಹೇಳಿ, ಆ, ಕಂಬಳದ ಕೋಣ ಯಾಕೆ ಕಟ್ಟಿದ್ರಿ ಮತ್ತೆ ಕಂಬಳಕ್ಕೆ ಬರಲು ಕಾರಣ?
ಕಂಬಳದ ಕೋಣ ಅಂತ ಹೇಳಿದ್ರೆ ನಮ್ಮ ಮನೆಯಿಂದ ನಾನು ಹುಟ್ಟಬೇಕಿದ್ರೆ ಮೊದಲಿಂದನೂ ಕೂಡ ನಮ್ಮ ಮನೆಯಲ್ಲಿ ಕೋಣ ಇತ್ತು. ಆ ದೃಷ್ಟಿಯಲ್ಲಿ ನನಗೂ ಕೂಡ ಒಂದು ಕೋಣ ಮಾಡಬೇಕು, ನಮ್ಮ ಮಾವನವರೆಲ್ಲ ಮಾಡಿದ್ರು ಮೊದಲಿಂದ. ಅದಕ್ಕೋಸ್ಕರ ನಾನು ಕೋಣದ ಕಂಬಳದ ಇದಕ್ಕೆ ಬಂದೆ ನಾನು.
ಪ್ರಥಮ ಬಾರಿ ಸ್ಪರ್ಧೆ ಮಾಡಿದ ಕೋಣದ ಹೆಸರೇನು ಮತ್ತೆ ನಿಮ್ಮ ಕೋಣವನ್ನು ಯಾರು ಓಡಿಸಿದ್ರು?
ಪ್ರಥಮ ಬಾರಿಗೆ ನಾನು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ನಾನು ಕೋಣವನ್ನು ಪ್ರಾರಂಭಿಸಿದ್ದು. ಅದು ಕಾಡಿನ ತಾರು ಸೂರ್ಯ ಕಂಬಳ ಅನ್ನುವಂಥ ಇದರಲ್ಲಿ ನಾನು ಕೋಣವನ್ನು ಕಟ್ಟಿದ್ದು ಪ್ರಥಮವಾಗಿ. ಕಾಳ ಮತ್ತೆ ಬೊಲ್ಲ ಅನ್ನುವಂಥ ಕೋಣ ಪ್ರಥಮವಾಗಿ ಕಟ್ಟಿದ್ದು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ. ನಾನು ಕೋಣ ಕಟ್ಟಿ ಸೆಕೆಂಡ್ ಇಯರ್ ವರ್ಷನೇ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಪ್ರಥಮವಾಗಿ ಕಾಡಿನ ತಾರು ಕಂಬಳ ಮೊದಲು ಆಗ್ತಿತ್ತು. ಅದು ಮಿಯಾಣಿ ಕಾಡಿನ ತಾರು ಅಂತ ಕಂಬಳ ಆಗ್ತಿತ್ತು. ಆವಾಗ ಅದು ಸ್ಟಾಪ್ ಆಗಿ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಸುರೇಶ್ ಕಾಡಿನ ತಾರು ಅವರ ನೇತೃತ್ವದಲ್ಲಿ ಆ ಕಂಬಳ ಪುನಃ ಇದಾಗಿದೆ. ಆ ಕಂಬಳ ಆ ಟೈಮಲ್ಲಿ ನಾನು ಕೋಣ ಕಟ್ಟೋ ಟೈಮಲ್ಲೇ ನಂದು ಒಂದು ಕೋಣ ಮತ್ತು ನನ್ನ ಫ್ರೆಂಡ್ ಕೋಟಿ ಪೂಜಾರಿ ಅಂತ ಹೇಳುವ ಕೋಣ, ಅವ್ರಿಗೆ ಎರಡು ಕೋಣ ಒಂದೊಂದು ಕೋಣ ಹಾಕಿ ನಾವು ಆ ಕಂಬಳದಲ್ಲಿ ಟ್ರಯಲ್ ಮಾಡ್ತಿತ್ತು. ಮತ್ತು ಆ ಆ ಟೈಮಲ್ಲಿ ಆ ಕಂಬಳ ಇತ್ತು. ಆವಾಗ ಓಡಿಸುವಾಗ ಅದೇ ಕಂಬಳದಲ್ಲಿ ಜೋರಿತ್ತು. ಆವಾಗ ಈ ಕುಂದಬರಂದಡಿ ಮಾಸ್ತಿಕಟ್ಟೆ ಕೋಣ, ಮತ್ತೆ ನಮ್ಮಲ್ಲಿ ಸೂರ ಪೂಜಾರಿ ಅನ್ನುವಂಥವ್ರು ಇದ್ರು, ಅವ್ರ ಕೋಣ ಎಲ್ಲ ಕೋಣ ಒಳ್ಳೆ ಒಳ್ಳೆ ಕೋಣಗಳಿದ್ವು ಆ ಟೈಮಲ್ಲಿ. ಅದರಲ್ಲಿ ಕೂಡ ನನ್ನ ಕೋಣ ಮತ್ತೆ ಬಾರಂದಾಡಿ ಮಾಸ್ತಿಕಟ್ಟೆ ಸ್ವರೂಪ ಏನಿದ್ದಾರೆ ಅವ್ರ ತಂದೆ ಕೋಣ ಅದೇ ಟೈಮಲ್ಲಿ ಒಳ್ಳೆ ಓಡಿ ಓಡ್ತಾ ಇತ್ತು ಆ ಕೋಣ. ಆ ಟೈಮಲ್ಲೇ ನಮ್ಮ ಕೋಣ ಅವರಿಗೂ ಮತ್ತೆ ನಮಗೂ ಸಮ ಸಮ ಆಯ್ತು ಆ ಟೈಮಲ್ಲಿ. ಸಮ ಸಮ ಆಗಿ ಆ ಆ ಕಂಬಳದಲ್ಲಿ ಫಸ್ಟ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಫಸ್ಟ್ ಪ್ಲೇಸ್ ಆಯ್ತು ನಮ್ಗೆ ಆ ಕಂಬಳದಲ್ಲಿ. ಅಲ್ಲಿಂದ ನನ್ನ ಕಂಬಳದ ಜರ್ನಿ ಸ್ಟಾರ್ಟ್ ಆಗಿತ್ತು.
ಈಗ ನೀವು ಪ್ರಥಮವಾಗಿ ಯಾವ ವಿಭಾಗದಲ್ಲಿ ಸ್ಪರ್ಧೆ ಮಾಡಿದ್ರಿ?
ಜೂನಿಯರ್ ಜೂನಿಯರ್ ವಿಭಾಗ ನಮ್ ನಮ್ಮ ಕಡೆ ಈ ಕಡೆ ಜೂನಿಯರ್ ಮತ್ತೆ ಇದು sub junior sub Junior ವಿಭಾಗದಲ್ಲಿ ನಾನು ಸ್ಪರ್ಧೆ ಮಾಡಿ ಪ್ರಥಮವಾಗಿ.
sub junior. ಹೌದು. ಈಗ ಕಾಳ ಮತ್ತೆ ಬಳ್ಳ ಕಟ್ಟಿದ್ರಿ, ಒಳ್ಳೆ ಸ್ಪರ್ಧೆ ಕೊಟ್ಟಿದ್ದು. ಅದಾದ ನಂತರ ಬೇರೆ ಯಾವ ಕೋಣ ಬಂತು ಮತ್ತೆ ಹೇಗೆ?
ಅದಾದ ಕೋಣ ಅಂದ್ರೆ ನಮ್ಮ ಮನೆಯಲ್ಲಿ ಮೊದಲೇ ಏನು ತಾಟೆ ಅನ್ನುವಂತ ಏನು ಕೋಣ ಇತ್ತು, ಆ ಕೋಣ ಆಕ್ಚುಲಿ ಮೂಲತಃ ನಮ್ಮ ಮನೆಯದೇ ಕೋಣ.
ನಮ್ಮ King Thaate ಹೇಳ್ತಾ ಇದ್ದೀರಾ?
King Thaate ಕೋಣ ಇರುವೈಲ್ ಪಾಣಿಲದ ಸಸ ಇವರು ನಮ್ಮ ಫಸ್ಟ್ ಇರುವೈಲ್ ಇಲ್ಲ ಇರ್ಲಿಲ್ಲ, ಅದು ಚಂದ್ರಣ್ಣ ತಗೊಂಡೋಗಿದ್ರಲ್ಲ ಆ ಕೋಣ.
ಹೌದು, ರಾಜು ದೇವಡಿಗರ ಹತ್ರ.
ರಾಜು ದೇವಾಡಿಗರು ನನ್ನ ಮಾವನ ಮಗನೇ ಸ್ವಂತ.
ನಮ್ಮ ಮನೇಲಿ ಇದ್ದ ಕೋಣನ ನನ್ನ ಮಾವ ಇಲ್ಲಿ ತಾಡ್ತದೆ ಅಂತ ಹೇಳುವ ದೃಷ್ಟಿಯಿಂದ ಅದು ಅವ್ರ ಮನೆ ಕೊಟ್ಟಿದ್ ಕೋಣ.
ಎಲ್ಲಿ?
ಇಲ್ಲೇ ರಾಜು ದೇವಾಡಿಗ ಅಂತ ನಮ್ಮ ಮನೆಯಿಂದ ನಿಯರ್ ಇದು ಒಂದು ಐದು ನಿಮಿಷ ದಾರಿ ಅಷ್ಟೇ. ಅದು ಅದೇ ಹುಣಸಿಮಕ್ಕೆ ಒಂದು ಶೆಟ್ರ ಮನೆಯಿಂದ ನಾವು ತಗೊಂಡ್ ಬಂದಿರೋದು ಕೋಣ ಅದು.
ಆಗ ಮಾತಾಡ್ತಾ ಹೇಳಿ.
ಅದು ತಂದು ನಮ್ಮ ಮನೆಗೆ ಉಳುಮೆಗಾಗಿ ನಾವು ಆಕ್ಚುಲಿ ತಗೊಂಡ್ ಬಂದಿದ್ದು ಆ ಕೋಣ ಸ್ಟಾರ್ಟಿಂಗ್. ನಮ್ಮ ಮನೆದ ಹಳೆ ಇದೇ ಜಾಗದಲ್ಲಿ ಹಳೆ ಹಟ್ಟಿ ನಮ್ದು.
ಇದೇ ಜಾಗದಲ್ಲಿತ್ತ ಇಲ್ಲಿ?
ಇಲ್ಲಿಂದ ಎರಡು ಜೊತೆ ಕೋಣ ಮತ್ತು ಒಂದ್ ಜೊತೆ ಎತ್ತು ನಮ್ಮ ಮನೆಯಲ್ಲಿ. ಇಪ್ಪತ್ತೊಂದು ಮುಡಿ ಬೇಸಾಯ ನಮ್ಗೆ. ಆವಾಗ ಇದೇ ಇದು ಹಟ್ಟಿಯಲ್ಲಿ ನಮ್ಮ ಹಳೆ ಹಟ್ಟಿ ಇತ್ತು. ಇವಾಗ ತೆಗ್ದು ಹೊಸ ಮನೆ ಎಲ್ಲ ಆಯ್ತು, ತೆಗ್ದಿದ್ದು ನಾವು. ಮೊದ್ಲು ಇಲ್ಲಿಂದ ಇತ್ತು. ಆ ತಾಡ್ತದೆ ಅನ್ನೋ ದೃಷ್ಟಿಯಿಂದ ನನ್ನ ಮಾವ ಅವ್ರ ಮಗ ರಾಜು ದೇವಾಡಿಗ ಅವ್ರ ಹತ್ರ ಹೇಳಿ, ಇಲ್ಲ ಮರ ಅದ್ ನನ್ನ ಹತ್ರ ಆಗುದಿಲ್ಲ, ಸಿಕ್ಕಾಪಟ್ಟೆ ತಾಡ್ತದೆ ಅಂತ ಹೇಳಿ, ಅಂದ್ರೆ ಜೋರ್ ಮಾಡ್ತದೆ ಅಂತ ಹೇಳೋ ದೃಷ್ಟಿಯಿಂದ ಅವ್ರು ತಗೊಂಡೋದ್ರು. ಅವ್ರು ತಗೊಂಡೋಗಿ ಮತ್ತೆ ನಾವೆಲ್ಲ ಒಟ್ಟಿಗೆ ಇದ್ವಿ. ಅವ್ರು ತಗೊಂಡೋಗಿ ಮತ್ತೆ ಓಡಿಸಿ ಅದು ಒಳ್ಳೆ ಕಂಬಳದಲ್ಲಿ ಒಳ್ಳೆ ಪ್ರೈಸ್ ಮಾಡ್ಲಿಕ್ಕೆ ಶುರು ಮಾಡಿತ್ತು ಅದು.
ಈಗ ಅದಾದ ಮೇಲೆ ಏನಾಯ್ತು kambala? ನಿಮಗೆ ಮೆಟ್ಲು ಯಾವಾಗ ಆಯ್ತು, ಅದ್ರ ಬಗ್ಗೆ ಹೇಳುದಾದ್ರೆ.
ಮೆಟ್ಲೆ ಎರಡ್ ಸಾವಿರದ ಹನ್ನೊಂದರಿಂದ ನಾನು ಕೋಣ ಯಾವಾಗ ಕಟ್ಟಿದೆ ಅದೇ ಕೋಣ ಸತತವಾಗಿ ನಾಲ್ಕು ವರ್ಷ ಕಂಟಿನ್ಯೂ ಚಾಂಪಿಯನ್ ಚಾಂಪಿಯನ್ ಆಯ್ತು. ಸಬ್ ಜೂನಿಯರ್ ಇರ್ಬೋದು, ನಮ್ಮ ಹೆಸರಲ್ಲೇ byndoor durga friends ಸಮೃದ್ಧಿ ಪ್ರಸಿದ್ಧಿ ದೇವಾಡಿಗ ಅಂತ ಆ ಹೆಸರಲ್ಲಿ ನಾವು ಕೋಣ ಓಡಿಸೋದು.
ನಿಮ್ಮ ನಿಮ್ಮ ಹೆಸರಲ್ಲೇ
ಆ ಹೆಸರಲ್ಲಿ ಕಂಟಿನ್ಯೂ ಸಬ್ ಜೂನಿಯರ್ ಆಯ್ತು, ಮತ್ತೆ ಎರಡು ಪರು ಹಾಕಿತ್ತು, ಎರಡು ಅಲ್ಲಲ್ಲಿ ಇರುವಾಗ ಕೂಡ ಆಯ್ತು.
ಸಬ್ ಜೂನಿಯರ್ ವಿಭಾಗದಲ್ಲಿ
ಸೀನಿಯರ್ ಅಲ್ಲೂ ಕೂಡ ಮೆಡಲ್ ಮಾಡಿದ ಆ ಟೈಮ್.
ಆ ಕೋಣದ ಹೆಸರು ಎಂತ?
ಕೋಣದ ಹೆಸರು ಅದೇ ಕಾಳ ಮತ್ತೆ ಬೊಲ್ಲ ಅನ್ನುವಂಥ ಕೋಣ.
ಅದೇ ಅದೇ ಕೋಣ
ಅದೇ ಕೋಣ ನಾನು ನಂತರ ಸಸಿ ಇತ್ಲಿಗೆ ಮತ್ತೆ ಕೋಣ ನನ್ನ ಕ್ಲೋಸ್ ಇದ್ರು ಅವ್ರು, ವೆಂಕಟ ಪೂಜಾರು ಮತ್ತೆ ಈ ಮಹೇಶ್ ಎಲ್ಲ ಇದ್ರು ಅವಾಗ. ಅವ್ರು ನನ್ನ ಹತ್ರ ಈ ಮಂಜು ಗೌಡ ಇದ್ದಲ್ಲ, ಅವ್ರು ಮತ್ತೆ ನನ್ನ ಹತ್ರ ಕೇಳಿದ್ರು, ಬೈಂದೂರು ಮಂಜುನಾಥ್ ಗೌಡ ನನ್ನ ಹತ್ರ ಕೇಳಿ ಮತ್ತೆ ಕೋಣ ಸುಧೀರಣ್ಣ ನಮ್ಗೆ ಕೊಡ್ಬೇಕು ನೀವು ಅಂತ.
ಬೈಂದೂರು ಮಂಜುನಾಥ್.
ಮತ್ತೆ ನಾ ಕೋಣನ ಸಸಿ ಹಿತ್ಲಿಗೆ ಸೇಲ್ ಮಾಡಿದೆ. ಅದ್ರ ನಂತರ ಕೂಡ ಮೂರ್ ನಾಲ್ಕು ವರ್ಷ ಅವ್ರು ಕಂಟಿನ್ಯೂ ಸೀನಿಯರ್ ಅಲ್ಲೂ ಕೂಡ ಚಾಂಪಿಯನ್ ಅವ್ರು ಸಸಿ ಹಿತ್ಲಿಗೆ ಹೆಸರನ್ನು ಮಾಡಿದೆ ಆ ಕೋಣ.
ಆಗ ನಿಮ್ಮ ಕೋಣವನ್ನು ಓಡಿಸಿದ್ಯಾರು? ಈಗ ನಾಲ್ಕು ವರ್ಷ ಚಾಂಪಿಯನ್ ಆಯ್ತು ಹೇಳಿದ್ರಲ್ಲ.
ನಾಲ್ಕು ವರ್ಷ ಅಂದ್ರೆ ಫಸ್ಟ್ ನನ್ನ ಕೋಣ ಓಡಿಸಿದ್ದು ನಮ್ಮ ರಾಘವೇಂದ್ರ ದೇವಾಡಿಗ ದೀಟಿ ಮನೆ ಅಂತ ಹೇಳಿ. ಅವ್ರು ನಮ್ಮ ಈ ಕಡೆ ಕೆಸರುಗದ್ದೆಯಲ್ಲಿ ಒಳ್ಳೆ ಹೆಸರು ಮಾಡಿದವರು. ಜೋಡ್ಕೆರೆ ಕೂಡ ನಂದಳಿಕೆ ಭಟ್ರ ಕೋಣವನ್ನು ಓಡಿಸ್ಲಿಕ್ಕೆ ಸಹ ಬಂದಿದ್ರು ಅವರು. ಮತ್ತೆ ಕಾರಣ ಅಂತ ಹೇಳಿದ್ರೆ ಕಾಲು ನೋವೆಲ್ಲ ಸ್ಟಾರ್ಟ್ ಆಯ್ತು, ಅವ್ರಿಗೆ ಬರ್ಲಿಲ್ಲ. ಅದ್ರ ತದನಂತರದಲ್ಲಿ ನಂದು ರವಿ ಬೈಂದೂರು ಅಂತೇಳಿ ಅವರು ನಂದು ಕೋಣ ಓಡಿಸಿದ್ದು. ಓಡಿಸಿ ತುಂಬಾ ಹೊಟ್ಟೆಗಾರ ನಮ್ಮ ಹರೀಶ್ ಇರ್ಬೋದು, ಮಂಜುನಾಥ್ ಗೌಡ ಇರ್ಬೋದು, ಆ, ವಿವೇಕ್ ಇರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿದ್ದು ನನಗೆ.
ಈಗ ಪ್ರಸ್ತುತ ಸಹ ನೀವು ಇಲ್ಲಿ ಯಾವ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತೀರಿ?
ಪ್ರಸ್ತುತ ನಾ ಜೂನಿಯರ್ ವಿಭಾಗ, ಸಬ್ ಜೂನಿಯರ್ ಮತ್ತೆ ಜೂನಿಯರ್ ವಿಭಾಗದಲ್ಲಿ ನಾನು ಸ್ಪರ್ಧೆ ಮಾಡ್ತೇನೆ.
ಹೌದು, ಈಗ ರೀಸೆಂಟ್ ಆಗಿ ಮೆಟ್ಲಾಗಿದೆ ನಿಮಗೆ ನಿಮ್ಮ ಹೆಸರಲ್ಲಿ?
ರೀಸೆಂಟ್ ಆಗಿ ನಾನು ಕಳೆದ ವರ್ಷ, ಅದಕ್ಕೂ ಮೊದಲು, ಕಳೆದ ವರ್ಷ ಅಲ್ಲ, ಕಳೆದ ವರ್ಷ ಹತ್ತು ಮೆಡಲ್ ಆಗಿದೆ.
ಕಳೆದ ವರ್ಷ.
ಕಳೆದ ವರ್ಷ ಅದಕ್ಕೂ ಮೊದಲು ಇಪ್ಪತ್ತೈದು ಕಂಬಳದಲ್ಲಿ ಸತತ ಇಪ್ಪತ್ಮೂರು ಮೆಡಲ್ ಆಗಿದೆ ನಮ್ಮ ಜೂನಿಯರ್ ವಿಭಾಗದಲ್ಲಿ.
ಓಕೆ ಓಕೆ
ಅದು ಕೋಣ ಮತ್ತೆ ಇವಾಗ ಕೋಣ ನಿಮ್ಮ ಜೋಡಿಕೆರೆಯಲ್ಲಿ ಇದೆ ಕೋಣ.
ಹ್ಮ್ ಯಾವ್ದು ಎಂತ ಕೋಣದ?
ಕಟೀಲು ಕುಟ್ಟಿ ಮತ್ತೆ ಬೋಳ ಮಂಜು, ಮಂಜು ಅಂದ್ರೆ ಬೇಲಾಡಿ ಮಂಜು ಅಂತ ಹೇಳ್ತಾರಲ್ಲ, ಅದು ಕೋಣ ನಂದೇ.
ಹಾ ಹಾ ಓ
ಮತ್ತೆ ನಂದಳಿಕೆ ಮುಖೇಶ, ಅದೆಲ್ಲ ಕೋಣ ನಾನೇ ಕೊಟ್ಟಿರುವಂತ ಕೋಣ.
ಹಾ
ಹ.
ಓಕೆ, ಇಲ್ಲಿಂದಲೇ ಹೋದದ್ದು ನಿಮ್ಮ ನಿಮ್ಮ ಗೀತೆಯಲ್ಲೇ?
ಇಲ್ಲಿಂದ ನಮ್ಮ ಮನೆ, ನಮ್ಮ ಮನೆಯಿಂದ ಹೋದಂತ ಕರ್ನೀರೆ ಬೈಲು ಮನೆ ಸಾಕ್ಷಾತ್ ಅನ್ನಿಕುಟ್ಟಿ ಶೆಟ್ಟರ್ದ ಚಿಂಟು ಅಂತ ಕೋಣ ಉಂಟು, ಅದು ಕೋಣ ಸಹ ನಂದೇ.
ಹೌದು.
ಮತ್ತೆ ಈ ಮೂಡ್ಕೋಡಿ ತ ಕಾಟಿ ಅಂತ ಏನ್ ಹೇಳ್ತಾರೆ ಅದೇ ಕೋಣ ನಾನೇ ಅಜಿತ್ ಪೂಜಾರಿ ಅಂತ ಹೇಳಿ ಹೆಸರು ಅವ್ರ ಕೋಣ ನಾನೇ ಇರುವೈಲ್ ನಮ್ಮ ಹೊಸ್ಮಾರ್ ಸಸಿ ಸತೀಶ್ ಪೂಜಾರಿಗೆ ಮ ನಾನೇ ತೆಗೆದುಕೊಟ್ಟಂತ ಕೋಣ ಅದು.
ಓಕೆ ಓಕೆ
ಈಗ ಆ ಕೋಣ ಹೊಸ್ಮಾರು ಸಹ ದಾಬಾ ಸತೀಶ್ ಅವರು ಮತ್ತೆ ಸಾಣೂರು ಸೇನರು ಬಿಟ್ಟು ಜಗದೀಶ್ ಪೂಜಾರ್ ಮತ್ತೆ ಈ ಮೂಡ್ಕೋಡಿ ಗಣೇಶನ್ ಪಂಡಿತರು ಏನಿದ್ರು ಅವ್ರು ಬಂದು ನಾನು ಹೇಳಿ ಇದೊಂದು ಕೋಣ ಆಗ್ತದೆ ಮರ ತೆಗೀರಿ ಅಂತ ಹೇಳಿ ಮತ್ತೆ ಆ ಕೋಣನ ಅವ್ರು ತಗೊಂಡೋದ್ರು.
ನಮ್ಮ ಜೊತೆ ಕಿರಣ್ ಆರ್ಯ ಅಂತ ಬಂದಿದ್ದಾರೆ, ಅವರು ಸಹ ಕೋಣ ಓಡಿಸೋರು. ಆಗ ಬರುವಾಗ ಮಾತಾಡ್ತಾ ಬಂದ್ರು, ಅವ್ರು ಹೇಳಿದ್ರು ಇಲ್ಲಿಯ ಮತ್ತೆ ಅಲ್ಲಿಯ ಒಂದು ಕಂಬಳದ ಒಂದು ಕೊಂಡಿ ನೀವು ಅಂತ, ತುಂಬಾ ಕೋಣಗಳನ್ನ ಅಲ್ಲಿ ಕೊಟ್ಟಿದ್ದೀರಿ ಅಂತ.
ಅದೇ ಅದೇ ಕೊಟ್ಟಿದೆ.
ಆ ಮಾತು ನಿಜವಾಗಿ ಅಂತ ನೀವು ನಿಮ್ಮ ಮಾತಲ್ಲಿ ಬಂತು.
ಅದೇ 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 ನಾವು ಮೊದ್ಲು ಈ ಕಂಬಳಕ್ಕೆ ನಾನು ಹೋಗ್ಲಿಕ್ಕೆ ನಂಗೆ ಸ್ಫೂರ್ತಿ ಅಂತ ಹೇಳಿದ್ರೆ ಬಾರ್ಕೂರ್ ಶಾಂತಾರಾಮ್ ಶೆಟ್ರು. ಯಾಕಂತ ಹೇಳಿದ್ರೆ ಈ ತೆಂಕು ಬಡಗು ಹೇಳುವಾಗ ಅವರು ಆಚೆ ತೆಂಕಿನವರು, ನಾವು ಆಕ್ಚುಲಿ ಬಡಗಿನವರು. ಅದು ನನ್ಗೆ ಕಂಬಳಕ್ಕೆ ಹೋಗ್ಬೇಕಿದ್ರೆ ಆವಾಗ ನಮ್ಗೆ ಯಾವುದೇ ಗಾಡಿಗಳು ಇರ್ಲಿಲ್ಲ. ಈ ಒಂದು ಈ ಭಾಸ್ಕರ್ ದೇವಾಡಿಗ ಮತ್ತೆ ವಿಶ್ವನಾಥ ಮಾತ್ರ ಆ ಕಡೆ ಕಂಬಳಕ್ಕೆ ಹೋಗ್ತಿದ್ರು. ಅಂದ್ರೆ ಆ ಟೈಮ್ ನಮ್ಗೆ ಹೋಗ್ಲಿಕ್ಕೆಲ್ಲ ಕಷ್ಟ ಇತ್ತು. ನಾವು ಖಾಲಿ ಟ್ರೈನ್ ಇಲ್ಲಿ ಬೆಳಿಗ್ಗೆ ಬ- ಸಂಜೆ ಟೈಮಲ್ಲಿ ನಾಲ್ಕು ಗಂಟೆಗೆ ಟ್ರೈನ್ ಬರ್ತಿತ್ತು, ಟ್ರೈನ್ ಹತ್ಕೊಂಡು ಕಂಬಳಕ್ಕೆಲ್ಲ ನಾವು ಹೋಗ್ತಿದ್ವಿ ಆ ಟೈಮಲ್ಲಿ. ಆವಾಗ ನಮ್ಗೆ ಹೋಗ್ಲಿಕ್ಕೆ ಯಾವುದೇ ನಮ್ಗೆ ವ್ಯವಸ್ಥೆಗಳು ಇರ್ಲಿಲ್ಲ ಆ ಟೈಮಲ್ಲಿ. ಆವಾಗ ಬಾರ್ಕೂರ್ ಶಾಂತಾರಾಮ್ ಶೆಟ್ಟರ್ ಗಾಡಿ ಹತ್ತಿ ನಾವು ಕ- ಕಂಬಳಕ್ಕೆ ಅವ್ರ ಲಾರಿ ಹತ್ತಿ ನಾವು ಕಂಬಳಕ್ಕೆ ಹೋಗ್ತಿರೋದು.
ಅವರ ಲಾರಿಯಲ್ಲಿ ಬರ್ತಾರೆ.
ಹೋಗ್ತಾ ಹೋಗ್ತಾ ಮತ್ತೆ ನಂಗೆ ಅವ್ರದ್ದು ಕೂಡ ಪರಿಚಯ ಆಯ್ತು. ಆಮೇಲೆ ಇವ ಆ, ಆವಾಗಿಂದ ಇವತ್ತಿನ ತನಕ ನಾವು ಅದೇ ಟೀಮಲ್ಲಿ ಇದ್ದೆ ಖಾನಾಫಲ ವಿಭಾಗ.
ಈಗಲೂ ನೀವು ಬರ್ತೀರಿ ಅವರ ಅವರ ಜೊತೆ ಬರ್ತೀರಿ.
ಈವಾಗ್ಲೂ ಕೂಡ ಬಾರ್ಕೂರ್ ಬಾರ್ಕೂರ್ ಶೆಟ್ರ್ ಜೊತೆನೆ ಬರುದು ನಾವು. ಯಾರೊಟ್ಟಿಗೆ ಇದ್ರು ಕನಪಲ ವಿಭಾಗ ಶುರುವಾಗುವಾಗ ನಾವು ಅವ್ರ ಜೊತೆನೆ ಇರುದು. ಅದೇ.
ಈಗ ನಿಮ್ಮ ಕೋಣಗಳು ಅಲ್ಲಿ ಬಂದು ಸ್ಪರ್ಧೆ ಮಾಡಿದ್ಯಾ ಜೋಡ್ಕರೆಯಲ್ಲಿ? ನಿಮ್ಮ ಹೆಸರಲ್ಲಿ ಸ್ಪರ್ಧೆ ಮಾಡಿದ್ಯಾ?
ಜೋರ್ ಕಡೆಯಲ್ಲಿ ಸ್ಟಾರ್ಟಿಂಗ್ ಮಂಗಲ್ಪಾಡಿ ರಕ್ಷಿತ್ ಶೆಟ್ಟಿ ಓಡಿಸಿದ್ದು ಮೂಡುಬಿದ್ರೆ ಸ್ನೇಹಕೂಟ ಕಂಬಳದಲ್ಲಿ. ಅವ್ರು ನಮ್ಮ ಕೋಣವನ್ನು ಓಡಿಸಿ ಮಂಗಲ್ಪಾಡಿ ರಕ್ಷಿತ್ ಶೆಟ್ಟಿ ಮೆಡಲ್ ಆಗಿರುವಂತದ್ದು.
ಓಕೆ, ಹೌದು
ಆ ಹಗ್ಗ ಜೂನಿಯರ್ ವಿಭಾಗದಲ್ಲಿ ದ್ವಿತೀಯ ಬಹುಮಾನ, ಸೆಕೆಂಡ್ ಪ್ರೈಸ್ ಆಗಿದೆ ಆ ಟೈಮಲ್ಲಿ.
ಹೌದು.
ಅದೇ.
ಈಗ ನಿಮಗೆ ಇಲ್ಲಿ ಆ, ಬ- ನಮ್ಮ ಸಾಂಪ್ರದಾಯಿಕ ಕಂಬಳದಲ್ಲಿ ನಿಮಗೆ ಅತ್- ಇದು ಅತ್ಯಂತ ನಿಕಟ ಸ್ಪರ್ಧೆ ಕೊಡುವ ತಂಡ ಯಾವುದು? ನಿಮ್ಮ ನಿಮ್ಮ ವಿಭಾಗ?
ನಿಕಟ ಸ್ಪರ್ಧೆ ಅಂತ ನಮ್ಮಲ್ಲಿ ಸ್ವಾಮಿಧಾಮದವ್ರು ಸ್ವಾಮಿಧಾಮದ ಇದ್ದಾರೆ, ಮಾಸ್ತಿಕಟ್ಟೆ ಕುಂದಬಾರಂದಡಿ ಅವರು ಇದ್ದಾರೆ, ತುಂಬ ಆ ಸ್ವರೂಪ ನನ್ನ ತಂದೆ ಇದ್ದಾರೆ, ತುಂಬಾ ಜನ ನಮ್ಮ ಆಚೆ ಕೋಟ ಶೇಖರ್ ದೇವಾಡಿಗರಾಗಿರ್ಬೋದು, ತುಂಬಾ ಜನ ಇದ್ದಾರೆ, ರಾಘು ಶೆಟ್ಟಿ ಅಂಡಿಕೆರೆ ಅವರೆಲ್ಲ ಇದ್ದಾರೆ.
ಹಾ, ಸ್ವರೂಪ್ ಸ್ವರೂಪ್
ನಾವು ಕಂಬಳದಲ್ಲಿ ಮಾತ್ರ ಬೇರೆ ಬೇರೆ ಬಿಟ್ರೆ ಇಲ್ಲ ಹತ್ರ ಇರುವಾಗ ಎಲ್ಲರೂ ನಾವು ಒಟ್ಟಿಗೆ.
ಎಲ್ಲ ಒಂದು ಅದೇ ಇಲ್ಲಿ ಈಗ ಓಟಗಾರರು ಸುಮಾರು ಜನ ಇದ್ದಾರೆ, ಎಲ್ಲ ಬಂದು.
ನೀವು ತುಂಬಾ ಜನ ಇದ್ದಾರೆ. ಅದೇ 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 ಹ್ಮ್.
ಹೌದು. ಹ್ಮ್. ಈಗ ಇದಲ್ಲದೆ ನನಗೆ ಗೊತ್ತಿರುವ ಹಾಗೆ ನೀವು ನಮ್ಮ ಕಡೆ ಅಂದ್ರೆ ಸುರತ್ಕಲ್ ಪಾಂಚಜನ್ಯದ ಕೆಲವು ಕೋಣಗಳಲ್ಲಿ ಇಲ್ಲಿದೆ. ನಿಮ್ಮ ಕೋಣ ಸಾಕಾಣಿಕೆ ವಿಧಾನದ ಬಗ್ಗೆ ಹೇಳೋದಾದ್ರೆ ಹೇಗೆ ಅದರ ರುಟೀನ್?
ಕೋಣ ಸಾಕಾಣಿಕೆ ಅಂದ್ರೆ ಮೊದಲನೇದಾಗಿ ಹೇಳೋ ಸುರತ್ಕಲ್ ಪಾಂಚ ನನ್ಗೆ ಆರು ವರ್ಷದಿಂದ ಪರಿಚಯ ಅವರು.
ಅವರಿಗೆ ಫಸ್ಟ್ ಕೋಣ ಕೊಟ್ಟಿದ್ದೆ ನೀವ?
ಫಸ್ಟ್ ಕೋಣ ನಾನು ತೆಗ್ಸಿ ಕೊಟ್ಟಿದ್ದು ನಾನೇ ಅವರಿಗೆ. ಏ ನಮ್ಮ ಭಾಸ್ಕರ್ ದೇವಾಡಿಗ ಅಂತ ಹೇಳಿ ಏನಿದ್ದಾರೆ ನಮ್ಮ ಕನಾಲಿಗೆ ಅವರು, ಅವರಿಂದನೇ ನಾನು ಕೋಣ ಫಸ್ಟ್ ಈ ವಿವೇಕನ ಮುಖಾಂತರ ನನ್ಗೆ ಅವ್ರು ಯಾರಂತ ಪರಿಚಯ ಇರಲಿಲ್ಲ.
ಹೌದು.
ಆರು ವರ್ಷದಿಂದ ನನ್ನ ಹತ್ರ ಕೇಳಿದ್ರು, ಕೋಣ ನನ್ಗೊಂದು ಒಳ್ಳೆ ಕೋಣ ಬೇಕು ಸುಧೀರಣ್ಣ, ಒಂದು ಕೋಣ ಕೊಡಿ ಅಂತ ಹೇಳಿದ್ರು. ನಾನು ಮತ್ತೆ ಅವ್ರು ಹೇಳಿ ವಿವೇಕ್ ಪೂಜಾರ ಹೇಳಿದಂತ ಸುಧೀರ್ ದೇವಾಡಿಗ ಅವ್ರು ಇದ್ದಾರೆ, ಅವ್ರ ಕೋಣ ಬೈಂದೂರಲ್ಲಿ, ಅವ್ರು ಒಳ್ಳೆ ಕೋಣದ ಬಗ್ಗೆ ಅನುಭವ ಉಂಟು ಅವರಿಗೆ ಅಂತ. ಮತ್ತೆ ನನ್ನ ಹತ್ರ ನಮ್ಮ ಮನೆಗೆ ಬಂದ್ರು. ಸರಿ ಆಯ್ತು, ಈಗೀಗ ನಿಮ್ಗೆ ಕೋಣ ಬೇಕಾದ್ರೆ ಒಂದು ಈಗೀಗ ಒಂದ್ ಕಡೆ ನಮ್ಮಲ್ಲಿ ಸಬ್ ಜೂನಿಯರ್ ಕೋಣ ಒಳ್ಳೆ ಮೆಡಲ್ ಮಾಡಿದ ಕೋಣ ಉಂಟು ಅಂತ ಹೇಳಿದೆ. ಆ ಅದ್ರಲ್ಲಿ ನಾನು ಕೋಣ ತೆಕ್ಕೊಟ್ಟೆ, ಮತ್ತೆ ಅದು ಒಳ್ಳೆ ಓಡ್ಲಿಕ್ಕೆ ಸಹ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ನಂಗೆ ಯೋಗೀಶ್ ಅಣ್ಣನ ಆರು ವರ್ಷ ಆಯ್ತು ಇವಾಗಿಂದ ಒಳ್ಳೆ ಪರಿಚಯ ನಮ್ಗೆ. ಅದೇ ಅವ್ರದ್ದು ಕೋಣ ಇಲ್ಲೇ ನಮ್ಮ ಮನೇಲಿ ಇವಾಗ ಸಹ ನಮ್ಮ ಮನೇಲೇ ಇದೆ. ಆ, ಕೋಟಿ ಮತ್ತೆ ಚೆನ್ನೈ ಅನ್ನೋದು ಜೂನಿಯರ್ ವಿಭಾಗದಲ್ಲಿ ಸ್ಪರ್ಧೆ ಮಾಡೋ ಕೋಣ.
ಪುಂಡ ಸಮನ್ವಯನ
ಆ ಪುಂಡ ಮತ್ತೆ ನಾಗರಾಜ ನಮ್ದು ಕುಟ್ಟಿ ಇದು ಕಾಳ ಇರ್ಬೋದು, ಅದೆಲ್ಲ ಕೂಡ ಇಲ್ಲೇ ಇದ್ದಂತ ಕೋಣ ನಮ್ಮ ಮನೆಯಲ್ಲಿ, ಆ, ನಮ್ಮ ಮನೆಯಲ್ಲೇ ಇತ್ತು ಕೋಣ. ಅದನ್ನ ಇಲ್ಲಿ ರೆಡಿ ಮಾಡಿ ಮಳೆಗಾಲದಲ್ಲೆಲ್ಲ ಊಡಿ ಅಂದ್ರೆ ದಪ್ಪುದಂತೆ ಇಲ್ಲ ಆಚೆ ಆಚೆ ಕಡೆ ಪಕ್ಕದಲ್ಲೇ ಉಂಟು ನಮ್ಮ ಟ್ರ್ಯಾಕ್ ಸಹ ಉಂಟು, kambala ಟ್ರ್ಯಾಕ್ ಸಹ ಇದೆ ಓಡಿಸ್ಲಿಕ್ಕೆ.
ಎಲ್ಲೆಲ್ಲಿ ಜಾಗ ಇದೆ ಆ ಪಕ್ಕದ ಇದರಲ್ಲೇ ಮಾಡಿ?
ಅಲ್ಲಿ ಎಲ್ಲ ರೆಡಿ ಮಾಡಿ ಮತ್ತೆ ಅದ್ರ ನಂತರ ಆ ಕಡೆ ಸೀಸನ್ kambala ಇಲ್ಲಿ ಜೂನಿಯರ್ ಸಾಂಪ್ರದಾಯಿಕ ಕಂಬಳವನ್ನು ಮುಗಿಸಿ ಆ ನಂತರ ಮತ್ತೆ ನಾವು ನಿಮ್ಮ ಆಚೆ ಕಂಬಳಕ್ಕೆ ನಾವು ಬರ್ತಿದ್ದೇವೆ. ಅದೇ.
ಈಗ ನಿಮಗೆ ಇಷ್ಟು ವರ್ಷದ kambala ಅನುಭವ ಉಂಟು, ಕಂಬಳದ ಬಗ್ಗೆ ಏನು ಹೇಳ್ತೀರಿ? ಅಂದ್ರೆ kambala ಬಂದದ್ದು ಖುಷಿ ಇದೆಯಾ ಅಥವಾ ಏ, ಅಂದ್ರೆ ಬೇರೆಯವರು ಕಂಬಳಕ್ಕೆ ಬರ್ಬೋದಾ ಹೊಸಬ್ರು, ಅದರ ಬಗ್ಗೆ?
ಹೊಸಬರು ಬರ್ಬೋದು ಎಂತ ಅಂತ ಹೇಳಿದ್ರೆ ನಮ್ಮ ಹತ್ರ ಆ, ನಾ- ನಾವು ಮೊದ್ಲು ಆ ಕೋಣದ ಚಾಕರಿ ಮಾಡ್ಲಿಕ್ಕೆ ನಮ್ಮ ಹತ್ರ ಆಗ್ತದ ಆದ್ರೆ ಮಾತ್ರ ಬರ್ಬೇಕು. ಬೇರೆಯವ್ರನ್ನ ಕೊ- ಇದಾಗಿ ನಾವು ಡಿಪೆಂಡ್ ಆಗಿ ನಾವು ಕಂಬಳಕ್ಕೆ ಬರಬಾರ್ದು ಆಕ್ಚುಲಿ.
ಡಿಪೆಂಡ್ ಆದ್ರೆ
ಮತ್ತೆ ನಿಮ್ಮ ಹತ್ರ ಫ್ರೆಂಡ್ ಸರ್ಕಲ್ ಎಲ್ಲ ಒಳ್ಳೆ ಇದ್ರೆ ಮಾತ್ರ kambala ಮಾಡ್ಲಿಕ್ಕೆ ಸಾಧ್ಯ. ಅಂದ್ರೆ ಉದಾಹರಣೆ ನಾನೇ, ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಹಣ ಎಲ್ಲ ಕೊಟ್ಟು ಮಾಡ್ಲಿಕ್ಕೆ ನನ್ಗೆ ಏನು ಇದಿಲ್ಲ. ನಾವು ಯಾಕಂದ್ರೆ ಗೂಡ್ಸ್ ಗಾಡಿ ನಂದು ಆಕ್ಚುಲಿ ಇದು ಗೂಡ್ಸ್ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಇರೋದು ನಾನು. ಮಾಡಿ ಅದರಲ್ಲಿ ಬಂದಂತ ಇದನ್ನ ಕೋಣಗಳಿಗೆ ಇದು ಮಾಡ್ತೆ ಬಿಟ್ರೆ ಬೇರೆಯವರಿಗೆ ಈ ಸಂಭಾವನೆ ಇವಾಗ ಓಟವರಿಗೆಲ್ಲ ಹಣ ಕೊಡ್ಬೇಕು, ಅದಕ್ಕೆಲ್ಲ ಸಮಸ್ಯೆ. ನನ್ನ ಹತ್ರ ಬರುವವರು ಯಾರು ಒಂದ್ ರೂಪಾಯಿ ಹಣಕ್ಕಾಗಿ ಬರುವುದಿಲ್ಲ. ಎಲ್ಲ ಫ್ರೆಂಡ್ ಸರ್ಕಲ್, ಎಲ್ಲ ಓಟಗಾರರೇ ಇರುದು ನಮ್ಮಚ್ಚೆ.
ಈಗ ನೋಡಿ, ಇಲ್ಲಿ ಇಂಟರ್ವ್ಯೂ ಮಾಡುವಾಗಲೇ ತುಂಬಾ ಜನ ಓಟಗಾರರು ಬಂದಿದ್ದಾರೆ.
ನೋ- ನೋಡಿದ್ರಲ್ಲ, ಎಲ್ಲ ಬರುವುದು ಅವರೇ ನಮ್ಮ ಹತ್ರ ಇರುವಂತದ್ದು. ಹಾಗಿದ್ರೆ ಮಾತ್ರ kambala ಮಾಡ್ಲಿಕ್ಕೆ ಆಗ್ತದೆ. ಅದೇ.
ಹಾಗೆ ಸರಿ, ನಿಮ್ಮ ಇದಕ್ಕೆ ಹೋಗುವ, ಹಟ್ಟಿಗೆ ಹೋಗುವ, ಅಲ್ಲಿ ಎರಡು ಮೂರು ಕೋಣ ಇದೆ, ಅದನ್ನು ಪರಿಚಯ ಮಾಡಿಕೊಡು.
ಹ್ಮ್. ಸರಿ.
ಈಗ ನಿಮ್ಮ ಹಟ್ಟಿಗೆ ಬಂದಿದ್ದೇವೆ, ಈ ಕೋಣದ ಪರಿಚಯ ಮಾಡಿಕೊಡಿ, ಎರಡು ಕೋಣ.
ಈ ಕೋಟ ಚೆನ್ನೈ ಅಂತ ಹೇಳಿ ಇದ್ರ ಹೆಸರು, ಅದ್ರ ಹೆಸರು ಕೋಟಿ ಅಂತ ಹೇಳ್ಬಿಟ್ಟು.
ಹಾ ಹಾ, ಕೋಟಿ ಮತ್ತೆ ಚೆನ್ನೈ.
ಅದೇ ಕೋಟಿ ಮತ್ತೆ ಚೆನ್ನೈ.
ನಿಮ್ಮದೇ ಕೋಣ ಇದು?
ಆ, ನಮ್ದಲ್ಲ, ಅಂದ್ರೆ ನಮ್ ಫ್ರೆಂಡಿನ ಕೋಣ, ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿ ಅವ್ರ ಕೋಣ ಇದು.
ಹಾ ಹಾ, ಸುರತ್ಕಲ್ ಹಾ ಹಾ, ಈಗ
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿ ಅವ್ರ ಕೋಣ.
ಹಾ, ಹೌದು.
ನನ್ ನನ್ನ ಫ್ರೆಂಡ್ ಆಗಿರೋದ್ರಿಂದ ಅವ್ರು ಮರೆ ನಮ್ಮ ಆಚೆ ಕೋಣ ಸ್ವಲ್ಪ ಸಾಕ್ಲಿಕ್ಕೆಲ್ಲ ಕಷ್ಟ ಆಗ್ತದೆ, ನೀವೊಂದು ಇದ್ ಮಾಡಿ ಸಾಕ್ಬೇಕಂತ ಹೇಳಿದ್ರು. ಆ ದೃಷ್ಟಿಯಿಂದ ನಮ್ಮಲ್ಲಿ ಸಾಕ್ತಿದ್ದೆ ನಾನು.
ಹ್ಮ್ ಅಂದ್ರೆ ಈ ಕೋಣಕ್ಕೆ ಎಷ್ಟು ಪ್ರಾಯ ಆಗಿರ್ಬೋದು?
ಹೌದು. ಪ್ರಾಯ ಈಗ ಮೂರ್ ಮೂರು ವರ್ಷ ಆದಷ್ಟೇ ಪ್ರಾಯಕ್ಕೆ, ಎರಡು ಪರು ಈ ವರ್ಷ ಎರಡು ಪರು ಹಾಕಿದ್ದಷ್ಟೇ ಇದಕ್ಕೆ, ಅದಕ್ಕೆ ಮತ್ತೆ ಎರಡಕ್ಕೂ ಕೂಡ.
ಓಕೆ, ನೀವೇನಾದ್ರೂ ಈ ಕಡೆ ಓಡಿಸುವ ಪ್ಲಾನ್ ಅಲ್ಲಿ ಇದ್ದೀರಾ ಅಲ್ಲ ಮತ್ತೆ?
ಹೌದು. ಆ, ಒಂದು ನಾಲ್ಕು ಸಾಂಪ್ರದಾಯಿಕ ಕಂಬಳದಲ್ಲಿ ನಾವು ಆಕ್ಚುಲಿ ಈ ಕಡೆ ಬೈಂದೂರು ತಾಲೂಕು kambala ಸಮಿತಿ ಕಾರ್ಯದರ್ಶಿ ನಾನಿಲ್ಲಿ.
ಓಕೆ.
ಆ ದೃಷ್ಟಿಯಿಂದ ಒಂದ್ ನಾಲ್ಕು kambala ಆದ್ರೂ ನಮ್ಮ ಹೆಸರಲ್ಲಿ ನಾವು ಓಡಿಸ್ಬೇಕು, ಓಡಿಸ್ಬೇಕಂತ ಆ ದೃಷ್ಟಿಯಿಂದ ನಾನೊಂದು ಕೋಣ ಇಲ್ಲಿ ಸಾಕದಂಗೂ ಆಗತ್ತೆ. ಈಗ ಒಂದ್ ನಾಲ್ಕು kambala ಓಡಿಸಿ, ದೇವರ kambala ಉಂಟು ಇಲ್ಲಿ, ಅದನ್ನು ಓಡಿಸಿ ನಮ್ಮ ಆಚೆ ಓಡಿಸುವ ಒಂದು ಇದು ಉಂಟು ನಮ್ದು. ಅದೇ.
ಈಗ ನೀವು ಆ ಕಡೆ ಕಂಬಳಕ್ಕೂ ಬರ್ತೀರಿ, ನೀವು ಇಲ್ಲಿಯ ಒಂದು kambala ಸಮಿತಿ ಪದಾಧಿಕಾರಿ. ಮೇನ್ ವ್ಯತ್ಯಾಸ ಏನ್ ಕಾಣ್ತಾ ಇದೆ ನಿಮಗೆ, ಅಥವಾ ಇಲ್ಲಿಗೆ ಏನು ಜಾಸ್ತಿ ಇನ್ನು ಬರ್ಬೇಕು, ಈ ಕಡೆ ಕಂಬಳಕ್ಕೆ ಏನು ಜಾಸ್ತಿ ಸಹಕಾರ ಸಿಗ್ಬೇಕು, ಅದ್ರ ಬಗ್ಗೆ?
ಸಾಕಾರ ಅಂತ ಹೇಳಿದ್ರೆ ಸರ್, ನಮ್ಮ ಆಕ್ಚುಲಿ ನಮ್ಮ ಬಡಗುತಿಟ್ಟಿನ ಏನ್ kambala ಉಂಟು, ಆ ಸಾಂಪ್ರದಾಯಿಕ ಕಂ ಬೈಂದೂರು kambala ಇದೆ.
ಈ ಕಡೆ ಸಾಂಪ್ರದಾಯಿಕ ಬೈಂದೂರು ಕಡೆ
ಸಾಂಪ್ರದಾಯಿಕ kambala ನಮ್ಮಲ್ಲಿ ಒಂದು ಮೂವತ್ತು kambala ಆಗ್ತದೆ ಇಲ್ಲಿ. ಪ್ರತಿದಿನ ಎರಡು ಮೂರು ಕ- kambala ಈ ಮೂವತ್ ನಲವತ್ತು ಮೇಲೆ ಕೆಲವೊಂದು ಉಂಟು, ಕೆಲವೊಂದು ಕಾರಣಾಂತರ ಅಂತ ಬಂದಾಯ್ತು ಅದು.
ಮೂವತ್ತು ನಲ್ವತ್ತು ಮೇಲೆ ಆಗ್ತದ ಅಂತ.
ಆಕ್ಚುಲಿ ನಾನು ಹೇಳುದಂತ ಹೇಳಿದ್ರೆ ನಮ್ಮ ಒಂದು ಮೂವತ್ತು kambala ಆಗ್ತದೆ. ನಮ್ಗೆ ಸಮಸ್ಯೆ ಅಂತ ಹೇಳಿದ್ರೆ ನಮ್ಮ ಸಾಂಪ್ರದಾಯಿಕ kambala ಮತ್ತೆ ಜೋಡ್ಕೆರೆ kambala ಒಟ್ಟಿಗೆ ಆಗೋದು ನಮ್ಗೊಂಚ ಒಟ್ಟಿಗೆ ಆಗ್ತದೆ.
ಒಟ್ಟಿಗೆ ಆಗ್ತದೆ.
ಆ ನವೆಂಬರ್ ಈಗ ನಮ್ಮಲ್ಲಿ ಇಪ್ಪತ್ತೊಂದರಿಂದ ಕಂಟಿನ್ಯೂ kambala ಚಾಲು ಉಂಟು.
ನವೆಂಬರ್ ಅಲ್ಲಿ ಏನೋ ಆಗ್ತದೆ.
ಮತ್ತೆ ಈಗ kambala ಇಷ್ಟೆಲ್ಲ ಮುಂದುವರೆದಿದೆ, ಅದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಿ? ಅಂದ್ರೆ ನೀವು ತುಂಬಾ ಹಳದಿಂದ kambala ನೋಡಿಕೊಂಡು ಬಂದವರು, ಈಗ kambala ಬಗ್ಗೆ ಕ್ರೇಜ್ ಜಾಸ್ತಿ ಆಗ್ತದೆ, ಅದ್ರ ಬಗ್ಗೆ ಎಲ್ಲ ಏನು?
ಅಲ್ಲ, ಮೊದ್ಲೇ ಆ ರೀತಿ ಇರ್ಲಿಲ್ಲ kambala. ಈಗ ಎಲ್ಲ ಯುವ ಪೀಳಿಗೆರೆಲ್ಲ ಬಂದು ಸ್ವಲ್ಪ ಕೋಣ ಒಳ್ಳೆ ಆಯ್ತು. ಮತ್ತೆ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಗೆ ಆ, ಕಂಬಳಕ್ಕೂ ಇನ್ನಷ್ಟು ಮೆರಗು ಬಂದಿದೆ ಅಂತ ಹೇಳ್ತೇನೆ ನಾನು ಒಂದ್ಸರಿ.
ಇದು ಕೋಟಿ ಅಂತ ಹೇಳಿದ್ರಿ, ಈ ಕೋಣಗಳ ರುಟೀನ್ ಯಾವ ತರ ಇದೆ? ಅಂದ್ರೆ ಏನ್ ಮಾಡ್ತೀರಿ ಬೆಳಿಗ್ಗೆ?
ರೋಟಿ ರುಟೀನ್ ಅಂತ ಹೇಳಿದ್ರೆ ಬೆಳಿಗ್ಗೆ ಟೈಮಲ್ಲಿ ಒಂದ್ ಸ್ವಲ್ಪ ಗಂಜಿ ಕೊಡ್ತೇವೆ ನಾವು. ಅದ ನಂತರ ಗಂಜಿ ಕೊಟ್ಟಾದ ನಂತರ ಬೈ ನಾರ್ಮಲ್ ನಿಮ್ದು ಏನ ನೀವು ಕಡೆ ಮಾಡ್ತೀರಾ ಅದೇ ತರ ಫಸ್ಟ್ ಬೈ ಹುಲ್ಲು ಹಾಕಿ ಒಂದು ಸ್ವಲ್ಪ ಗಂಜಿ ಕೊಡ್ತೇವೆ.
ನಾರ್ಮಲ್ ನಮ್ಮ ಕಡೆ ಅದೇ ತರ
ಗಂಜಿ ಕೊಟ್ಟ ನಂತರ ಮತ್ತೆ ನಾವು ಕೋಣವನ್ನ ಹೊರಕಡ್ತೇವೆ. ಹನ್ನೊಂದು ಹನ್ನೊಂದುವರೆ ತನಕ ಕೋಣವನ್ನು ಹೊರಕಡ್ತೇನೆ. ಅದರ ನಂತರ ಬಂದು ನೀರು ಕೊಟ್ಟು ಮತ್ತೆ ಮೈಯೆಲ್ಲ ಅದಕ್ಕೆ ಆ, ಉಜ್ಜಿ ಮೈ ಉಜ್ಜಿ ಮತ್ತೆ ಎಣ್ಣೆ ಎಲ್ಲ ಸವರಿ ಮತ್ತೆ ಬೈ ಹುಲ್ಲು ಹಾಕಿ ನೀರು ಕೊಡೋದು ಅಷ್ಟೇ. ಮತ್ತೆ ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ಹಾಕಿ ಮತ್ತೆ ಪುನಃ ಹುರುಳಿ ಕೊಡ್ತೇನೆ. ಅದೇ ಎಲ್ಲ ಕೆಲಸ ನಾನೇ ಮಾಡುದು.
ಎಲ್ಲ ಕೆಲಸ ನೀವೇ ಮಾಡೋದು? ಇದು
ಮತ್ತೆ ನಮ್ಮ ತಮ್ಮ ಇದ್ದಾನೆ, ಅವ್ರು ಸೇರಿ ಮಾಡುದು.
ತಮ್ಮ ಯಾರು ಬನ್ನಿ ಬನ್ನಿ ಇಲ್ಲಿ ಬನ್ನಿ ಹೇಳಿ.
ಹೌದು.
ನಮ್ಮ ಹೆಸರು ಸುದೀಪ್ ಅಂತ.
ಹಾ, ನಿಮ್ಗೆ ಹೇಗೆ ಅಣ್ಣನಿಂದಾಗಿ ಕಂಬಳದ ಬಗ್ಗೆ ಇಂಟ್ರೆಸ್ಟ್ ಹೇಗೆ?
ಇಂಟ್ರೆಸ್ಟ್ ನಾವು ಮೊದಲಿಂದ ಇವ್ರು ಶುರು ಮಾಡಿದಾಗಿಂದ ನಾವು ಇವ್ರ ಜೊತೆಗೆ ಜೊತೆಗೆ ಇದ್ದೀವಿ ನಾವು.
ನೀವೆಂತ ಸ್ಟೂಡೆಂಟಾ?
ಆ, ಅಲ್ಲ ಇಲ್ಲ ವರ್ಕ್ ಮಾಡುದು. ಹಾ ವರ್ಕ್ ಮಾಡುದು.
ಹಾ, ಹಾಗೆ ನೀವು ನೀವು ಸಹ ಈ kambala ಇದು ಕೋಣದ ಚಾಕ್ರಿ ಎಲ್ಲ ಮಾಡ್ತೀರಿ?
ಹಾ. ಹಾ ಚಾಕ್ರಿ ಎಲ್ಲ ಮಾಡ್ತೀವಿ. ಅವ್ರು ಇರುವಾಗೆಲ್ಲ ಇವ್ರು ಮಾಡ್ತಾರೆ, ಮತ್ತೆ ಇಲ್ಲಾಂದ್ರೆ ಇವ್ರ ಜೊತೆಗೆ ನಾವು ಇದು ಮಾಡ್ತೀವಿ ಅಷ್ಟೇ. ಆ, ಬೆಳಿಗ್ಗೆ ಎದ್ದು ಕೋಣವನ್ನು ಹೊರಕಟ್ಟುದು, ಮತ್ತೆ ಇವ್ರು ಇಲ್ಲ ಅಂತ ಹೇಳಿದ್ರೆ ನಾವು ಅದು ಮೈ ಉಜ್ಜೋದು, ಮತ್ತೆ ಎಲ್ಲ ಕೆಲಸ ಎಲ್ಲ ಮಾಡುದು, ಹೊಟ್ಟಿ ಗೊಬ್ಬರ ಎಲ್ಲ ತೆಗೆದು ಎಲ್ಲ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಇದು ಮಾಡಿ ಮಾಡುದು ಅಷ್ಟೇ. ಹುರುಳಿ ಎಲ್ಲ ಕೊಡುದು ಸಂಜೆ.
ಸಬ್ ಜೂನಿಯರ್ ಕೋಣ ಇಲ್ಲಿಲ್ಲ, ಅದೇ ಎಲ್ಲುಂಟು ಈಗ ನೀವು?
ಜೂನಿಯರ್ ಕೋಣ ಆಕ್ಚುಲಿ ನಮ್ದು ಭಾವ ಇದ್ದಾರೆ, ಅವ್ರ ಮನೇಲಿ ಇರೋದು. ಈ ಸಮೃದ್ಧಿ ಪ್ರಸಿದ್ಧಿ ಒಡೆ ನಾವೇನು ಹೆಸರಲ್ಲಿ ಓಡಿಸ್ತೇವೆ. ಆ, ಈ ವಿಶ್ವನಾಥನ ಮನೆಯವರೇ ಅವರು ಕೂಡ, ಅಣ್ಣ ವಿಶ್ವನಾಥನ ಅಣ್ಣ.
ಹಾಗಾದ್ರೆ ನಿಮ್ಮ ಕೋಣ ವಿಶ್ವನಾಥ ದೇವಾಡಿಗರೇ ಓಡಿಸುದಾ?
ಆ, ಓಡಿಸುದು ನಮ್ದು ವಿಶ್ವನಾಥ್ ದೇವಾಡಿಗರೆ ಓಡಿಸುದು ಅದು. ಅದೇ ಅದೇ ಆಕ್ಚುಲಿ ನಮ್ದು ಸುರತ್ಕಲ್ ಪಾಂಚಜನ್ಯ ಓಡಿಸುದು ಶಂಕರ್ ನಾಯ್ಕ್ ಭಟ್ಕಳ.
ಅಲ್ಲಿ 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 ಎಷ್ಟು ಅಲ್ಲಿ ಹೌದು ಹೌದು
ಆ, ಅವರು ಕೂಡ ನಮ್ದು ಕೋಣ ಓಡಿಸಿ ಕೊಡ್ತಾರೆ. ಇಲ್ಲಿ ಅಂತ ಹೇಳಿದ್ರೆ ನಮ್ದು ಯಾರೇ ಆದ್ರೂ ಕೂಡ ನಮ್ದು ನೀವು ಅವ್ರದ್ದು ಇವರ ಅಂತ ಫಿಕ್ಸ್ ಅಂತಿಲ್ಲ.
ಹಾ, ಅವ್ರೇನು ಫಿಕ್ಸ್ ಅಂತ ಇಲ್ಲ, ಯಾರು ಓಡಿಸ್
ಆ, ನಮ್ಮ ಇದ್ರಲ್ಲಿ ನಾವು ಜೋಡಕೆರೆ ಆಗಿರ್ಬೋದು, ಈ ಕಡೆ ಕಂಬಳಗರು, ನಾವು ಒಂದು ಸುತ್ತು ನಾನು ಓಡ್ಸ ಅಂತ ಹೇಳಿದ್ರೆ ಯಾರಾದ್ರೂ ಓಡಿಸಿ ಓಡಿಸ್ತಾರೆ. ಅವ್ರು ಇವತ್ತಿನವರೆಗೆ ಯಾರು ನಂಗೆ ಆಗೋದಿಲ್ಲ, ವಿವೇಕ್ ಆಗಿರ್ಬೋದು, ಶಂಕರ್ ಆಗಿರ್ಬೋದು, ಯಾರೇ ಇರ್ಲಿ, ಅವ್ರು ಒಂದು ನಮ್ಗೊಂದು ಮರ್ಯಾದೆ ಕೊಟ್ಟು ಒಂದು ಓಡಿಸ್ತಾರೆ ಎಲ್ಲ. ಅಯ್ಯೋ ರಾಘವೇಂದ್ರ ರಾಂಪಾಯಿತ್ಲ ಅಂತ ಹೇಳಿ ನಮ್ಮ ಕೋಣಕ್ಕೆ ಇವರೆಲ್ಲರೂ ಕೂಡ ನಮ್ಮ ಕೋಣಕ್ಕೆ ಒಂದು ಸಪೋರ್ಟಿವ್ ಬೆನ್ನೆಲುಬಾಯಿ ನಿಂತವ್ರು ಇವರೆಲ್ಲರೂ ಹೌದು. ನಮ್ದು ಇನ್ನೂ ಕೆಲವರು ಇದ್ದಾರೆ, ಅವ್ರ ಕಾರಣ ಅಂತ ಬರ್ಲಿಕ್ಕೆ ಆಗ್ಲಿಲ್ಲ. ಇವ್ರು ರಾಘವೇಂದ್ರ ರಾಂಪಾಯಿತ್ಲು, ರಾಘವೇಂದ್ರ ಪೂಜಾರಿ ಅಂತ ಹೇಳಿ ಆ, ಕನಾಲಿಗೆ ಓಡಿಸೋರು ನಮ್ದು ಆಡಾಳಿಗೆ, ಹೌದು, ಹಂಕರ್ಜಾಲ ಕೋಣವನ್ನು ಓಡಿಸ್ತಾರೆ ಇವರು.
ಕನಾಲಿಗೆ ಓಡಿದವರು, ಬೈ ಅಡ್ಡಾಲಿಗೆ ನಮ್ಮ ಕಡೆ ಎಲ್ಲ ಓಡಿಸ್ತಾರೆ. ಹೌದು
ಮತ್ತೆ ಇವರು ಗಿರೀಶ್ ಅಂತ ಹೇಳಿ ನಮ್ಮ ದುರ್ಗಾ ಫ್ರೆಂಡ್ಸ್ ಮ್ಯಾನೇಜರ್ ಅಂತ ಹೇಳಲಿಕ್ಕೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಎನಿ ಟೈಮ್ ನೀವು ಹನ್ನೆರಡು ಗಂಟೆ ಬೇಕಾದ್ರೆ ಫೋನ್ ಮಾಡಿ, ಹನ್ನೆರಡು ಗಂಟೆ ರೆಡಿ, ನೀವು ಎಷ್ಟೊತ್ತಿಗೆ ಹೋಗ್ಬೇಕು ಮಾರಾಯ, ನಾ ಬತ್ತೆ ಮೂರ್ ಗಂಟೆಗೆ ಎರಡು ಗಂಟೆಗೆ ಅವ್ರು ಬರ್ತಾರೆ ಬಾಬು ಅವರು.
ಹಾ ಹೌದು. ಹಾಗಾದ್ರೆ ಇಲ್ಲಿಂದ ಏನಾದ್ರು ಕೋಣ ಬೇಕಾದ್ರೆ ಫಸ್ಟ್ ಅವ್ರಿಗೆ ಫೋನ್ ಮಾಡ್ಬೇಕು.
ಅವ್ರ ಅವರಿಗೆ ಫೋನ್ ಮಾಡ್ಬೇಕು ನೀವು.
ಸರಿ, ಹೌದು,
ಮತ್ತೆ ಇದು ಹರೀಶ್ ಪೂಜಾರಿ ಗರಡಿ ಅಂತ ಹೇಳಿ ಓಟಗಾರರು ಅವ್ರು ನಮ್ದು.
ಹೌದು
ಮತ್ತೆ ಇನ್ನೊಬ್ಬ ಸುಧೀರ್ ಪೂಜಾರಿ ಅಂತ ಹೇಳಿ ನಾಗೂರು ಚಾರ್ವಿಕ್ ಚಿನ್ಮಯ್ ಪೂಜಾರಿ ಹೆಸರಲ್ಲಿ ನಮ್ ಜೋಡ್ಕೈಲೆಲ್ಲ ಕೋಣ ಓಡಿಸ್ತಾರೆ ಅವ್ರು.
ಹೌದು
ಅವರು ಇನ್ನೊಬ್ರು ಅವರು ಹೇಳುದೇ ಬೇಡ, ನಮ್ ಸೀನಿಯರ್ ಅಣ್ಣ ನಮ್ದು ಭಾಸ್ಕರ್ ದೇವಾಡಿಗ ಮಹಾಬಲೇಶ್ವರ ಅಂತ ಹೇಳಿ ಅವರು.
ಹೌದು, ಭಾಸ್ಕರ್ ದೇವಾಡಿಗರು.
ಹಾಗೆ ಇನ್ನೊಬ್ರು ಅವರು ರಾಘವೇಂದ್ರ ಪೂಜಾರಿ ರಾಂಪೈತ್ಲ ಅಂತ ಹೇಳಿ ಆಚಾರಿತ್ಲ ಅಂತ ಹೇಳಿ. ಅವರು ಆಕ್ಚುಲಿ ಈ ನಮ್ಮ ನಂದಳಿಕೆ ರಿವರ್ಸ್ ಗೇರ್ ಕುಟ್ಟಿ ಕೊಟ್ಟಂತವ್ರು ಅವ್ರು ಮೊದ್ಲು ಭಟ್ರಿಗೆ, ನಂದಳಿಕೆ ಭಟ್ರಿಗೆ ರಿವರ್ಸ್ ಗೇರ್ ಗುಟ್ಟಿ ಕೋಣ ಕೊಟ್ಟಿದ್ದು ಇವರೇ, ರಾಘವೇಂದ್ರ ರಾಂಪಾಯ್ತ್ಲ ಸ್ನೇಹ ಜೀವಿ ಆಚಾರಿತ್ಲ ಅಂತ ಹೇಳಿ.
ಅವರ ಮನೆಯಲ್ಲಿ ಕೋಣ ಇದೆ ಈಗಲೂ ಇದೆ.
ಇವಾಗ ಇಲ್ಲ ಅವರು, ನಮ್ಮೊಟ್ಟಿಗಿದ್ದಾರೆ. ಮತ್ತೆ ನೇರಳಕಟ್ಟೆ ಕೊಡ್ಲಾಡಿ ಅವ್ರ ಟೀಮಲ್ಲಿ ಕನ್ನಾಲಿಗೆ ಟೀಮಿನೊಟ್ಟಿಗೆ ಬರ್ತಾರೆ.
ಓಕೆ ಓಕೆ ಕನಾಲಿಗೆ. ಓಕೆ ಓಕೆ ನಿಮ್ಮ ಬ್ರದರ್ ಹೇಳಿದ್ರಿ ಇವರು ಮಹೇಶ್ ಪೂಜಾರರು.
ಆ, ಇನ್ನೊಬ್ರು ನನ್ನ ತಮ್ಮ ಆ, ಸುದೀಪ ಅಂತೇಳಿ, ಇನ್ನೊಬ್ರು ಅವರು ನಮ್ಮ ಕಾಂತಾರ ಮಹೇಶ್ ಪೂಜಾರಿ ಅಂತ ಹೇಳಿ.
ಹೌದು
ಹೌದೌದು, ಅವ್ರು ಯಾವಾಗ್ಲೂ ಕೂಡ ನಮ್ಮೊಟ್ಟಿಗೆ, ನಾವು ಸೀನಿಯರ್ ಅಲ್ಲಾಗಿ ಜೂನಿಯರ್ ನಮ್ಮೊಟ್ಟಿಗೆ ಇರುವಂತವ್ರು.
ಹೌದು.
ಅವರೆಲ್ಲರಿಗೂ ಒಂದು ಸಪೋರ್ಟಿವ್ ಆಗಿದ್ರು ಅವ್ರು ನಮ್ಮೊಟ್ಟಿಗೆ. ಅದೇ.
ಇಲ್ಲಿ ಸುಧೀರ್ ದೇವಾಡಿಗರೇ, ಆ, ಇಷ್ಟೊತ್ತು ಮಾತಾಡಿ ನಿಮ್ಮ ಒಂದು ಕಂಬಳದ ಏನು ಅನುಭವ ಇದೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರೆ. ಅದಲ್ಲದೆ ಇಲ್ಲಿಯ ಒಂದು ಕಂಬಳ ಸಮಿತಿಯ ಪದಾಧಿಕಾರಿ ಕೂಡ ಇಲ್ಲಿಯ ಕಂಬಳಕ್ಕೆ ಒಂದು ಅವಿರತ ಶ್ರಮವನ್ನು ಕೂಡ ಹಾಕ್ತಾ ಇದ್ರೆ ನಿಮಗೆ ಒಳ್ಳೇದಾಗ್ಲಿ. ಕಂಬಳ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಸರು ಬರುವ ಶಕ್ತಿ ನೀವು ನಂಬಿದ ದೈವ ದೇವರು ಕೊಡ್ಲಿ ಅಂತ ಹೇಳುತ್ತಾ ನಮ್ಮ ಜೊತೆ ಮಾತಾಡಿದ್ರೆ ತುಂಬಾ thanks, ಧನ್ಯವಾದ.
Thank you ನಿಮಗೂ ಕೂಡ. ನೀವು ಇಲ್ಲಿವರೆಗೆ ಬಂದು ಆ, ನಮ್ಮ ಒಂದು ಇದು ಮಾಡಿ ಇಂಟರ್ವ್ಯೂ ಮಾಡಿದ್ರಿ. ನಮ್ಮ ನಮ್ಮ ಟೀಮಿನ ಪರವಾಗಿ ಮತ್ತು ನಮ್ಮ ಬೈಂದೂರು ತಾಲೂಕು ಕಂಬಳ ಸಮಿತಿಯ ಪರ ಕಾರ್ಯದರ್ಶಿಯ ನೆಲೆಯಲ್ಲಿ ನಾನು ನಿಮಗೆ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ತುಂಬಾ ಧನ್ಯವಾದ, thank you sir.
Thank you.
Okay.